ನಮಸ್ಕಾರ ಸ್ನೇಹಿತರೆ, ಮೆಣಸಿನಕಾಯಿ ಬೆಳೆಯಲ್ಲಿ ಬರುವ dieback ರೋಗ ಅಂದರೆ ಕುಡಿಗಳು ಅಥವಾ ಚಿಗುರು ಒಣಗಿ ಹೋಗುವ ರೋಗದ ಬಗ್ಗೆ ಮತ್ತು ಅದರ ನಿವಾರಣೆಗೆ ಬಳಸಬೇಕಾದ ಔಷಧಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮೊದಲು ತಪ್ಪದೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಮೆಣಸಿನಕಾಯಿ ಸಸಿ ನಾಟಿ ಮಾಡಿದ 35ರಿಂದ 45 ದಿನದಿಂದ ಈ ರೋಗ ಗಿಡದಲ್ಲಿ ಕಾಣಿಸಿಕೊಳ್ಳಲು ಶುರುವಾಗುತ್ತದೆ. ಇದನ್ನು ಯಾವ ರೀತಿ ಗುರುತಿಡಿಯುವುದಂದರೆ, ಗಿಡದ ಚಿಗುರು ಅಥವಾ ಕುಡಿಗಳು ಬಾಡಿದಂತಾಗಿ ಒಣಗಿ ಹೋಗುತ್ತವೆ. ಈ ರೀತಿ ಗಿಡದಲ್ಲಿ ಕಂಡು ಬಂದರೆ ಅದು dieback ರೋಗ ಅಂತಲೇ ತಿಳಿಬೇಕು. ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಈ ರೀತಿ ಕಾಣ್ತಾ ಇದೆ, ಇದನ್ನೇ dieback ಅಂತ ಕರಿತೀವಿ. ಡೈ ಅಂದ್ರೆ ಸಾಯುವುದು, ಬ್ಯಾಕ್ ಅಂದ್ರೆ ಕೆಳಗಡೆ, ಅಂದ್ರೆ ಗಿಡ ಮೇಲಿಂದ ಕೆಳಗಡೆಗೆ ಸಾಯುತ್ತಾ ಬರುತ್ತದೆ ಅಂತ dieback ನ ಅರ್ಥ. ಈ dieback ಎನ್ನುವ ರೋಗ ಫಂಗಲ್ ಡಿಸೀಸ್ ಅಂದ್ರೆ ಶಿಲೀಂಧ್ರದಿಂದ ಬರುವ ರೋಗವಾಗಿದೆ. ಈ ರೋಗಕ್ಕೆ ಕಾರಣವಾಗುವ ಶಿಲೀಂಧ್ರ ಬಂದು ಹೈಮನೋಸೈಫಸ್ ಪ್ರಾಕ್ಸಿನಿಯಸ್ ಎಂಬ ಶಿಲೀಂಧ್ರದಿಂದ ಈ ರೋಗ ಬರುತ್ತದೆ. ಇದು ವಾತಾವರಣದಲ್ಲಿ ಅಧಿಕ ತೇವಾಂಶ ಇದ್ದಾಗ, ಅಂದ್ರೆ ಹೆಚ್ಚು ತಂಪಾದ ವಾತಾವರಣ ಇದ್ದಾಗ ಈ ರೋಗ ಬರುತ್ತದೆ ಮತ್ತು ಇದರ ತೀವ್ರತೆ ಕೂಡ ಜಾಸ್ತಿ ಇರುತ್ತದೆ. ಇದನ್ನು ನಾವು ಕಡೆಗಣಿಸಿದಲ್ಲಿ ಸಂಪೂರ್ಣವಾಗಿ ಗಿಡಕ್ಕೆ ಹರಡಿ ಗಿಡವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಇದನ್ನು ಯಾವ ರೀತಿ ಗುರುತಿಸುವುದೆಂದರೆ, ಗಿಡದ ಹೊಸ ಮತ್ತು ಎಳೆಯ ಕುಡಿಗಳು ಬಾಡಿದಂತಾಗಿ ಒಣಗಿ ಹೋಗಿರುತ್ತವೆ. ಆಗ ನಾವು ತಿಳಿಯಬೇಕು ಗಿಡಕ್ಕೆ dieback ಎನ್ನುವ ರೋಗ ಬಂದಿದೆ ಅಂತ. ಇನ್ನು ಇದರ ತೀವ್ರತೆ ನೋಡುವುದಾದರೆ, ಗಿಡ ಸಣ್ಣದಾಗಿ ಕಾಯಿ ಮಾಡಿದಲ್ಲಿ ಕಾಯಿಗಳ ಮೇಲೆ ರೌಂಡಾದ ಸರ್ಕಲ್ ಆಕಾರದಲ್ಲಿ ಮಚ್ಚೆಗಳು ಡೆವಲಪ್ ಆಗಿರುತ್ತವೆ. ಈ ಸಿಂಪ್ಟಮ್ಸ್ನಿಂದ ಗಿಡಕ್ಕೆ dieback ರೋಗ ಬಂದಿದೆ ಅಂತ ಅರಿತುಕೊಳ್ಳಬೇಕು. ಈ ರೋಗವನ್ನು ಯಾವ ಔಷಧಿ ಬಳಸಿ ನಿವಾರಣೆ ಮಾಡಬೇಕು ಅಂತ ನೋಡುವುದಾದರೆ, ಸಿಂಜೆಂಟಾ ಅವರ miravis duo ಎನ್ನುವ ಫಂಗಿಸೈಡ್ ಅಂದರೆ ಶಿಲೀಂಧ್ರನಾಶಕವನ್ನು ಬಳಸಿ ಇದನ್ನು ಕಂಟ್ರೋಲ್ ಮಾಡಬಹುದು. ಈ miravis duo ಎನ್ನುವ ಔಷಧ ಇದು ಸಿಂಜೆಂಟಾ ಅವರ ಹೊಸ ಔಷಧಗಳಲ್ಲಿ ಒಂದು. ಇದನ್ನು ಮೆಣಸಿನಕಾಯಿಯಲ್ಲಿ ಬರುವ dieback ರೋಗ ನಿವಾರಣೆಗೆ ತಯಾರಿಸಲಾಗಿದೆ. ಇದರೊಳಗೆ ಎರಡು ಕೆಮಿಕಲ್ ಕಾಂಬಿನೇಷನ್ನಲ್ಲಿ ಇರುತ್ತವೆ. ಮೊದಲನೆಯದು ಫೈಡಿಫ್ಲೂ ಮೆಟಾಫೆನ್ 6.89% WW ರೂಪದಲ್ಲಿ ಮತ್ತು ಡೈಫೆನಕನೋಜೋಲ್ 11.49% WW ರೂಪದಲ್ಲಿ ಎರಡು ಔಷಧಗಳು ಇರುತ್ತವೆ. ಈ ಡೈಫೆನಕನೋಜೋಲ್ ಅಂದರೆ ಸಿಂಜೆಂಟಾ ಅವರ ಸ್ಕೋರು, ಅದರ ಜೊತೆಯಲ್ಲಿ ಹೊಸ ಕೆಮಿಕಲ್ ಆದ ಪೈಡಿಫ್ಲೂ ಮೆಟೋಫೆನ್ ಎನ್ನುವ ಕೆಮಿಕಲ್ ಕಾಂಬಿನೇಷನ್ನಲ್ಲಿ ಇರುತ್ತದೆ. ಈ ಎರಡು ಕಾಂಬಿನೇಷನ್ನಲ್ಲಿರುವ ಈ miravis duo ಈ dieback ರೋಗವನ್ನು ಎಕ್ಸಲೆಂಟ್ ಆಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಒಂದು ಎಕರೆಗೆ 200 ml ಬಳಸಬೇಕು. 200 ml ದರ ಬಂದು 1250 ರೂಪಾಯಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ.